ஃப்ரீயா கொடுக்கணும்னு சொல்லிருக்கிறேன். இந்த பாரு பணம் கேட்கறேன்னு அங்க போய் கம்ப்ளைண்ட் பண்ணா அவன் வீட்டுக்கு அனுப்பிடலாம் டைரக்டா. அதுக்கு தான் இங்க யாருது இன்ஃப்ளூயன்ஸ் என்ன ஒண்ணு நடக்கிறது இல்லை. உங்க நிஜமா பெனிஃபிஷரி இருந்தா நீங்ககிட்ட அந்த டாக்குமெண்ட்ஸ் இருந்தா இந்த எம்பி ரெக்கமெண்டும் வேணாம் வேண்டாம், எம்எல்ஏ ரெக்கமெண்டும் வேண்டாம். நீங்க போயிட்டு டைரக்டா யாருக்கு எஜுகேஷன் இருக்குதோ, யாருக்கு நாலேஜ் இருக்குதோ அவருக்கு கூட இட்டுன்னு போயிட்டு அங்க அந்த ஸ்கீமு அப்ளை பண்ணிட்டு வாங்கலாம். அதுக்கு தான் இந்த டேபிள் இந்த ஸ்டேர் எல்லாம் போட்டு இங்க உக்கார வச்சிருக்கிறேன் இல்லையா, இவரதெல்லாம் வேலை என்னன்னாக்கா எலெக்ஷன் வரும்போது போயிட்டு ஓட் போடுங்க ஓட் போடுங்கன்னு கேட்கறது விட்டுட்டு இவருக்கெல்லாம் என்னென்ன ஸ்கீம் போகணும், எப்படி எப்படி அது தர வைக்கணும், அந்த வேலை பண்ணுன்னுட்டு இவர் நல்லா இங்க சேரெல்லாம் போட்டு உக்கார வச்சுட்டு நல்லா இந்த ஸ்கீம் கௌரவ ரெஸ்பெக்ட் கொடுத்துட்டு எல்லாருக்கும் நல்ல வேலை பண்ணாக்கா யாருக்கும் சுகர் பிபி ஒண்ணுமே வரதில்லை.
ವಿನಂತಿಯನ್ನ ಮಾಡ್ತೇನೆ. ಏನ್ ಇವತ್ತು ನಿಮ್ ಮನೆ ಬಾಗಿಲನ್ನು ಹುಡ್ಕೊಂಡು ಬರೋಂತ ಕಾರ್ಯಕ್ರಮವನ್ನು ನಮ್ಮ ವಿಶ್ವ ನಾಯಕ ನರೇಂದ್ರ ಮೋದಿಜಿ ಅವರು ಸಂಕಲ್ಪ ಮಾಡಿದ್ದಾರೆ. ಎಲ್ಲ ಯೋಜನೆಗಳ ಬಗ್ಗೆ ನಿಮ್ಗೆ ಅರಿವು ಮೂಡಿಸಕ್ಕೆ ನಿಮ್ಮ ಮನೆ ಬಾಗಿಲು ಬಂದರೆ ಮಾರಿಕುಪ್ಪಂ ಗ್ರಾಮದಲ್ಲಿ. ಅದಲ್ಲದೆ ಎಲ್ಲ ಎಲ್ಲ ಇಲಾಖೆಗಳಿಂದ ಹೆಲ್ತ್ ಹೆಲ್ತ್ ಕ್ಯಾಂಪ್ ಯಾರ್ಯಾರಿಗೆ ಶುಗರ್ ಬಿ ಪಿ ಟೆಸ್ಟ್ ಮಾಡಬೇಕು ಫ್ರೀಯಾಗಿ ಟೆಸ್ಟ್ ಮಾಡ್ತಾರೆ, ಮಾತ್ರೆಗಳನ್ನ ಫ್ರೀಯಾಗಿ ಉಚಿತವಾಗಿ ಕೊಡ್ತಾರೆ. ಹಾಗೆಯೇ ಆಯುಷ್ಮಾನ್ ಭಾರತ್ ಕಾರ್ಡ್ ಏನು ಐದು ಲಕ್ಷ ರೂಪಾಯಿ ಹೋಗ್ತಾ ಇದೆ. ನಮ್ಮ ವಿಶ್ವ ನಾಯಕರು ಏನು ಪ್ರತಿ ಫಲಾನುಭವಿಗೂ ಸಿಗ್ಬೇಕು. ಯಾವುದೇ ಹಾಸ್ಪಿಟಲ್ ಹೋದ್ರು ಕೂಡ ಐದು ಲಕ್ಷ ರೂಪಾಯಿ ತನಕ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಬೇಕಂತ ಅವ್ರ ಕನ್ಸಿದೆ. ಅದ್ ನನ್ಸಾಗ್ಬೇಕು. ನನ್ಸಾಗ್ಬೇಕಂದ್ರೆ ಪ್ರತಿಯೊಬ್ಬ ಮನೆಯಲ್ಲಿ ಎಷ್ಟ್ ಜನ ಇದ್ರು ಅಷ್ಟ್ ಜನ ಅಷ್ಟ್ ಜನ ಕೂಡ ನೋಂದಣಿ ಮಾಡಿ ಕಾರ್ಡ್ ಅನ್ನು ತಗೊಳಕ್ಕೆ ರೆಡಿ ಇದ್ದಾರೆ, ನೋಂದಣಿ ಮಾಡಿಸ್ತಾ ಇದ್ದಾರೆ. ದಯವಿಟ್ಟು ಗ್ರಾಮಸ್ಥರು ಎಲ್ಲರೂ ಕೂಡ ಬಂದು, ಎಲ್ಲ ಮನೆಯವರು ಬಂದು ನೋಂದಣಿ ಮಾಡಿ ಕಾರ್ಡ್ ಅನ್ನ ತಗೋಬೇಕಂತ ತಮ್ಮಲ್ಲಿ ವಿನಯಪೂರ್ವವಾಗಿ ವಿನಂತಿ ವಿನಂತಿಸಿಕೊಳ್ಳುತ್ತೇನೆ. ದಯವಿಟ್ಟು.
ಇಲ್ಲ, ನೀವೇನೋ ಫುಟ್ಪಾತ್ ಅಲ್ಲಿ ಅಂಗಡಿ ಇಟ್ಕೊಂಡು ಮಾರ್ಕಂತೀರಿ, ನಾವು ಜೀವನ ಮಾಡ್ಕೊಂತೀರಿ ಅಂತ ಹೇಳಿದ್ರೆ ಎಷ್ಟು ಜನ ಇದ್ರೂ ಇವಾಗೂನು ಹೋಗಿ ನೀವು ನಗರಸಭೆಯಲ್ಲಿ ಲೋನ್ ಅಪ್ಲೈ ಮಾಡ್ಬೋದು.
ನಿಮ್ಮನ್ನ ಕಾಂಗ್ರೆಸ್ ಅಂತಾನು ಕೇಳಲ್ಲ, ಜೆ ಡಿ ಎಸ್ ಅಂತ ಕೇಳಲ್ಲ, ಬಿಜೆಪಿ ಅಂತಾನು ಕೇಳಲ್ಲ. ನೀವು ಓದಿದಿರೋ ಸರಿನೇ, ಓದಿಲ್ಲ ಅಂದ್ರೂ ಸರಿನೇ, ಹೆಣ್ಮಕ್ಳಾದ್ರೂ ಸರಿನೇ, ಗಂಡ್ ಮಕ್ಳಾದ್ರೂ ಸರಿನೇ, ಇಲ್ಲ ವಯಸ್ಸಾಗಿರ್ತಕ್ಕಂಥವ್ರು ಅವ್ರ ಮಕ್ಕಳ ಹೆಸರಲ್ಲಾದ್ರೂ ಸರಿನೇ, ನಾವ್ ಹೇಳಿದ ಅಷ್ಟು ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ನೀವು ಲೋನ್ಗೆ ಅಪ್ಲೈ ಮಾಡಿದ್ರೆ ನೆಕ್ಸ್ಟ್ ಡೇನೆ ನಿಮ್ಗೆ ಲೋನ್ ಕೊಡ್ತಾರೆ. ದಯವಿಟ್ಟು ನೀವು ಹತ್ರ ಹತ್ತು ಸಾವಿರ ರೂಪಾಯಿ ಇದ್ರೆ ದಿನಕ್ಕೆ ಐನೂರು ರೂಪಾಯಿ, ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊತೀರಿ. ಯಜಮಾನ್ ಕೇಳಿದ್ರೆ, ಏಯ್ ತಣ್ಣಿ ಗಿಂಡಿ ಅಡಿಕ್ಬೇಡ, ನಾ ಎನ್ಕಿಟ್ಟೆ ಮೋದಿ ಪಣ ಕೊಡ್ತಿರ್ಕ್ರಾರು, ನಾ ವ್ಯಾಪಾರ ಪಂಡ್ರೆ ನೀ ಹಂಗ ಪಾತ್ಕೋ ಅವಳ ಬ ಹಂಗ ಹೇಳ್ತಾರೆ, ಕುತ್ಕೋ ನೀವ್ ವಕಾರ ನಾ ಸೋರ್ ಪೋಡ್ರೆ ಅಂತ ಹೇಳ್ತಾರೆ ಅಲ್ಲಮ್ಮ. ಆ ಮಟ್ಟಕ್ಕೆ ಧೈರ್ಯ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಾದ್ಮೇಲೆ ಇನ್ನೂ ಒಂದು ಯೋಜನೆ ತಂದಿದ್ದಾರೆ, ಪ್ರಧಾನ ಮಂತ್ರಿ ವಿಶ್ವಕರ್ಮ ಯೋಜನೆ. ಪ್ರಧಾನ ಮಂತ್ರಿ ವಿಶ್ವಕರ್ಮ ಯೋಜನೆ ಏನಂದ್ರೆ ಹೇಳ್ಬಿಡ್ತೀನಿ, ದಯವಿಟ್ಟು ನೀವು ಕ್ಲೀನ್ ಆಗಿ ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರು ಚಪ್ಪಲಿ ಹೊಲಿಯರಿದ್ದಾರೆ, ಯಾರ್ಯಾರು ಬ್ಯೂಟಿ ಪಾರ್ಲರ್ ಅಂಗಡಿ ಇಡ್ಬೇಕು ಅಂತಿದ್ದಾರೆ, ಯಾರ್ಯಾರು ಟೈಲರಿಂಗ್ ಕೆಲಸ ಮಾಡ್ಬೇಕಂತಿದ್ದಾರೆ, ಯಾರ್ಯಾರು ಕಟಿಂಗ್ ಶಾಪ್ ಇಡ್ಬೇಕಂತಿದ್ದಾರೆ, ಯಾರ್ಯಾರು ಪ್ಲಂಬರ್ ಕೆಲಸ ಮಾಡ್ಬೇಕಂತಿದ್ದಾರೆ, ಯಾರ್ಯಾರು ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ಬೇಕಂತಿದ್ದಾರೆ, ಯಾರ್ಯಾರು ಗಾರ ಕೆಲಸ ಕಲಿಬೇಕಂತಿದ್ದಾರೆ, ಯಾರ್ಯಾರು ಕಾರ್ಪೆಂಟರ್ ಕೆಲಸ ಕಲಿಬೇಕು ಅಂತಿದ್ದಾರೆ, ಯಾರ್ಯಾರು ಆಚಾರ ಕೆಲಸ ಕಲಿಬೇಕಂತಿದ್ದಾರೆ, ಯಾರ್ಯಾರು ಕುಂಬಾರ ಕೆಲಸ ಕಲಿಬೇಕಂತಿದ್ದಾರೆ, ಯಾರ್ಯಾರು ಮೇನ್ ಬಾಯ ಇದ್ ಮಾಡೋರು, ಮಿಕ್ಸಿ ರಿಪೇರಿ ಮಾಡೋರು, ಟಿವಿ ರಿಪೇರಿ ಮಾಡೋರು, ಮೊಬೈಲ್ ರಿಪೇರಿ ಮಾಡೋರು, ಬಟ್ಟೆ ಹೊಲಿಯೋರು, ಬಟ್ಟೆ ಒಗೆಯೋರು, ಹೂವು ಕಟ್ಟೋರು, ಈ ಥರದವ್ರು ಯಾರಾದ್ರೂ ಸರಿನೇ, ಯಾವುದೇ ಜನ ಆದ್ರೂ ಸರಿ, ನಮ್ಮ ದೇಶದ ಜನ, ನೀವು ಲೋನ್ ಬೇಕು ಅಂತ ಹೇಳಿದ್ರೆ Aadhaar card, ration card, voter I D, me bank passbook ಇಷ್ಟನ್ನು ಕೊಟ್ಟು ಆನ್ಲೈನಲ್ಲಿ ನಮ್ಮ ಕೆ ಜಿ ಎಫ್ ಇರ್ಬೋದು, ಪಂಚಾಯತಿಗಳಲ್ಲಿರ್ತಕ್ಕಂಥ ಸಿ ಎಸ್ ಸಿ ಸೆಂಟರ್ಗಳಿರ್ಬೋದು, ಇಲ್ಲೆಲ್ಲ ಹೋಗಿ ಡಾಕ್ಯುಮೆಂಟ್ಸ್ ಕೊಟ್ಟರೆ ಅಲ್ಲಿ ಕಂಪ್ಯೂಟರ್ ಆಪರೇಟರ್ ಇರ್ತಾರೆ, ಆನ್ಲೈನಲ್ಲಿ ನೀವು ಲೋನ್ ಅಪ್ಲೈ ಮಾಡಬಹುದು. ಲೋನ್ ಅಪ್ಲೈ ಮಾಡಿದ್ದಾದ್ಮೇಲೆ ನಿಮಗೆ ಮೊದಲನೇ ಬ್ಯಾಚು, ಎರಡನೇ ಬ್ಯಾಚು, ಮೂರನೇ ಬ್ಯಾಚು ಅಂತ ಹೇಳ್ಬಿಟ್ಟು ಹೇಳಿ ಟ್ರೈನಿಂಗ್ ಸೆಲೆಕ್ಟ್ ಮಾಡ್ಕೊಂತಾರೆ. ಹತ್ತು ದಿನ ಟ್ರೈನಿಂಗ್ ಕೊಡ್ತಾರೆ, ಕೆಲವ್ರಿಗೆ ಹದಿನೈದು ದಿನ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಕೊಟ್ಟು ನಿಮಗೆ ದಿನ ಟ್ರೈನಿಂಗ್ ಹೋಗಿ ಬರೋವಾಗ ಐನೂರು ರೂಪಾಯಿ ಸ್ಟೈಫಂಡ್ ಕೊಡ್ತಾರೆ, ಬಸ್ ಚಾರ್ಜ್ಗೆ ಮತ್ತೆ ಊಟಕ್ಕೆ. ನಿಮ್ ಟ್ರೈನಿಂಗ್ ಹತ್ತು ದಿನ ಹದಿನೈದು ದಿನ ಕಂಪ್ಲೀಟ್ ಆಗಿದ್ದಾದ್ಮೇಲೆ ನಿಮಗೆ ಸರ್ಟಿಫಿಕೇಟ್ ಕೊಟ್ಟು ಹದಿನೈದು ಸಾವಿರ ರೂಪಾಯಿ ಕಿಟ್ ಕೊಡ್ತಾರೆ. ಗಾರೆ ಕೆಲಸ ಕಲ್ತಿದ್ರೆ ಅದ್ರಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು, ಕಾರ್ಪೆಂಟರ್ ಕೆಲಸ ಕಲ್ತಿದ್ರೆ ಅದ್ರಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು, ಕಟ್ಟಿಂಗ್ ಶಾಪಲ್ಲಿ ಕಟ್ಟಿಂಗ್ ಇದ್ ಕಲ್ತಿದ್ರೆ ಅವ್ರ ಕತ್ರಿ, ರಾಸು, ಟೇಬಲ್ ಅದು ಇದು, ಬ್ಯೂಟಿ ಪಾರ್ಲರ್ ಇದಕ್ಕೆ ಇದು ಕಲ್ತಿದ್ರೆ ಗೊತ್ತಲ್ಲ, ಬ್ರಷ್ ಗಿಚ್ಚು, ಪೋಸ್ಟ್ ಗಿಸ್ಟ್, ಅದು ಪೌಡ್ರ್ ಗಿೌಡ್ರ್ ಅವು ಇವೆಲ್ಲ. ಅದು ಯಾರ್ಯಾರು ಎಂಬ್ರಾಯ್ಡಿಂಗ್ ಮಾಡೋದು ಕೆಲಸ ಕಲ್ತಿರ್ತಾರೆ ಅವ್ರಿಗೆ ಅದು, ಯಾರು ಹೂವು ಕಟ್ಟುವಂಥ ಕೆಲಸ ಮಾಡ ಕಲ್ತಿರ್ತಾರೆ ಅವ್ರಿಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಬೇರೆ ಬೇರೆ ಈಗಿನ ಮಾಡ್ರನ್ ವೆಪನ್ಸ್. ಅದಾದ್ಮೇಲೆ ಯಾರ್ಯಾರು ಕಂಪ್ಯೂಟರ್ ಕಲ್ಲು ಕುಟ್ಕರು ಕಲ್ಲು ಕೆಲಸ ಮಾಡ್ತಾ ಇರ್ತಾರೆ ಅವ್ರು ಬೇಕಾದ್ರೆ ಉಳಿ ಸುತ್ತಿ ಅವು ಇವೆಲ್ಲ ಇದನ್ನ ಕೊಡ್ತಾರೆ. ಇದನ್ನೆಲ್ಲ ಕೊಟ್ಟು ಹದಿನೈದು ಸಾವಿರ ರೂಪಾಯಿ ಕಿಟ್ಟು ಯಾರು ಟೈಲರಿಂಗ್ ಕಲ್ತಿರ್ತಾರೆ ಅವ್ರ ಕತ್ರಿ, ಟೈಲರ್ ಮಿಷಿನು ಅವು ಇವು ಇವೆಲ್ಲ ಕಿಟ್ ಕೊಡ್ತಾರೆ. ಕಿಟ್ ಕೊಟ್ಬಿಟ್ಟು ಅದಾದ್ಮೇಲೆ ನಿಮ್ಮ ಅಕೌಂಟ್ಗೆ ಒಂದು ಲಕ್ಷ ರೂಪಾಯಿ ದುಡ್ಡು ಹಾಕ್ತಾರೆ. ಎಷ್ಟು? ಎಷ್ಟು? ಒಂದು ಲಕ್ಷ. ನೀವ್ ಯಾವ್ದು ಮನೆ ಪೇಪರ್ ಕೊಡ್ಬೇಕಾಗಿಲ್ಲ, ನೀವ್ ಯಾರ್ದು ಶೂಟಿ ಕೊಡ್ಬೇಕಾಗಿಲ್ಲ. ನೀವು ಬ್ಯಾಂಕ್ ಅವ್ರ ಹತ್ರ ಹೋದ್ರೆ ಅವ್ರನ್ನ ಕರ್ಕೊಂಬ ಇವ್ರನ್ನ ಕರ್ಕೊಂಬ ಸೈನ್ ಹಾಕು ಅಂತ ಹೇಳ್ಬಿಟ್ಟು ಹೇಳಿ ಕೇಳ್ತೀರೇನ್ರಿ? ಜೋರಾಗಿ ಹೇಳಿ.
ಇಲ್ಲ ಇಲ್ಲ, ಕೇಳಲ್ಲ.
ಹಾ, ಯೂನಿಯನ್ ಬ್ಯಾಂಕ್ ಅಲ್ಲ, ಎಸ್ ಬಿ ಐ ಇರ್ಬೋದು, ಕರ್ನಾಟಕ ಬ್ಯಾಂಕ್ ಇರ್ಬೋದು, ಯಾವುದೇ ಇರ್ಬೋದು, ಯಾವ್ದಾದ್ರೂ ಬ್ಯಾಂಕ್ನವ್ರು ನಿಮ್ಮನ್ನ ಶೂಟಿ ಕೇಳಿದ್ರೆ ಅವ್ರನ್ನೆಲ್ಲ ಕಳಿಸ್ತೀರಿ? ಎಲ್ಲಿ ಕಳ್ಸೋಣ? ಎಲ್ಲಿಗೆ? ಎಲ್ಲಿಗೆ? ಮನೆ ಕಳ್ಸೋಣ. ಅದನ್ನ ನರೇಂದ್ರ ಮೋದಿ ಅವ್ರು ಹೇಳಿದ್ದಾರೆ. ಇವ್ರ ಹತ್ರ ಯಾರ ಹತ್ರನು ಶೂಟಿ ಕೇಳ್ಕೊಡ್ದು, ಇವ್ರಿಗೆಲ್ಲ ಶೂಟಿ, ಇವ್ರಿಗೆಲ್ಲ ಇದು ಒಂದ್ ವೇಳೆ ದುಡ್ಡು ಕಟ್ಟಿಲ್ಲ ಅಂದ್ರೇನು ನಾನ್ ಕಟ್ತೀನಿ, ನಮ್ ಜನ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಬೇಕು, ಎಲ್ಲಿ ಹೋಗಿ ಹಿಂಗ್ ಹೋಗ್ಕುಡ್ದು ಹಿಂಗ್ ಕೊಡಂಗಿರ್ಬೇಕು ಅನ್ನೋ ಲೆಕ್ಕಾಚಾರ. ಒಂದ್ ಲಕ್ಷ ರೂಪಾಯಿ ನಿಮ್ಮ ಹತ್ರ ಇದ್ರೆ ದಿನಕ್ಕೊಂದ್ ಸಾವಿರ ರೂಪಾಯಿ ಸಂಪಾದನೆ ಮಾಡಕ್ಕಾಗಲ್ಲಮ್ಮ? ಮಾಡಕ್ಕಾಗಲ್ವಾ? ಮಾಡ್ತೀರಾ ಇಲ್ಲ? ಮಾಡ ಮಾಡಕ್ಕಾಗುತ್ತೆ ಅನ್ನೋರ್ ಕೈ ಎತ್ರಿ. ಮಾಡಕ್ಕಾಗಲ್ಲ ಅಂದ್ರೆ ನೀವೇನು ಮಾಡೋದೇ ಇಲ್ಲ ಅಂತ, ಪ್ರಯತ್ನನೇ ಪಟ್ಟಿಲ್ಲ ಅನ್ನೋ ಲೆಕ್ಕಾಚಾರ. ನೋಡಮ್ಮ, ನಾವು ವ್ಯಾಪಾರ ಮಾಡಕ್ಕಾಗ್ಲಿ, ಬ್ಯೂಟಿ ಪಾರ್ಲರ್ ಇಡೋದಕ್ಕಾಗ್ಲಿ, ಒಂದು ಕಂಪ್ಯೂಟರ್ ಟ್ರೈನಿಂಗ್ ಆಗ್ಲಿ, ಒಂದು ಮೊಬೈಲ್ ರಿಪೇರಿ ಮಾಡೋದಾಗ್ಲಿ, ಒಂದು ಐರನ್ ಮಾಡೋಂಥದ್ದಾಗ್ಲಿ, ಇದೆಲ್ಲ ನಮ್ಮ ಹೊಟ್ಟೆ ಪಾಡ್ಕೋಸ್ಕರ ನಾವು ಮಾಡೋದು. ಅದ್ರಲ್ಲಿ ಸಂಕೋಚ ಇರ್ಕೂಡ್ದು. ನಾವೆಲ್ಲೂ ಕಳ್ತನಕ್ಕೆ ಹೋಗಲ್ಲ. ನೀವ್ ಯಾವ್ದು ಶೂಟಿ ಕೊಡ್ಬೇಕಾಗಿಲ್ಲ. ನಿಮ್ಗೆ ಶೂಟಿ ಕೊಡೋದು ಯಾರು? ನರೇಂದ್ರ ಮೋದಿ ಅವ್ರು. ನಿಮ್ಗೆ ಲೋನ್ ಕೊಡೋದು ಯಾರು? ಬ್ಯಾಂಕ್ ಅವರು. ಆ ಬ್ಯಾಂಕ್ ಅವ್ರಿಗೆ ದುಡ್ಡು ಕೊಟ್ಟಿರೋದು ಯಾರು? ಮೋದಿ ಅವರು. ಹದಿಮೂರು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಎಷ್ಟು?
ಹದಿಮೂರು ಸಾವಿರ ಕೋಟಿ ಹಣ ಕೊಟ್ಟಿದ್ದಾರೆ. ನೀವು ನಮ್ಮಲ್ಲಿ ಕೆಜಿಎಫ್ ಅಲ್ಲಿ ಮಾತ್ರನೇ ನಾಲ್ಕು ಸಾವಿರದ ಮುನ್ನೂರ ಐವತ್ತೊಂಬತ್ತು ಜನ ಅಪ್ಲೈ ಮಾಡಿದ್ದಾರೆ. ಎಷ್ಟು ಜನ? ಇವತ್ತು ನೀವು ಅಪ್ಲೈ ಮಾಡ್ಬೋದು, ದಯವಿಟ್ಟು ಮಾಡಿ, ಆ ಟ್ರೈನಿಂಗ್ ತಗೊಳ್ರಿ. ಇನ್ನ ಈ ಹದಿಮೂರು ಸಾವಿರ ಕೋಟಿ ಖಾಲಿ ಆದ್ಮೇಲೆ ಮತ್ತೆ ಇನ್ನೂ ಸಾವಿರಾರು ಕೋಟಿ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರು ಕೊಡ್ತಾವ್ರೆ. ಈ ಸ್ಕೀಮ್ ಕಂಟಿನ್ಯೂ ಐದು ವರ್ಷ ಹಂಗೆ ಇರುತ್ತೆ. ಅವ್ರ ಉದ್ದೇಶ ಇಷ್ಟೇ, ನಮ್ ಜನಕ್ಕೆ ಬಂಡವಾಳಕ್ಕೆ ಕಾಸಿಲ್ಲ ಅಂತ ಕೈ ಚೆಲ್ಲಿ ಮನೇಲಿ ಇರ್ಬಾರ್ದು, ಬಂಡವಾಳಕ್ಕೆ ನಾವು ಕಾಸು ಮಾಡ್ಕೊಡ್ತೀರಿ, ಏನೋ ಒಂದು ವ್ಯಾಪಾರ ಮಾಡಿ ಅವರು ಜೀವನ ಮಾಡ್ಕೊಬೇಕು ಅಂತ ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರು ಕೊಟ್ಟವ್ರೆ. ನೀವು ಅಪ್ಲೈ ಮಾಡಿ, ಇವ್ರೇನಾದ್ರು ಲೋನ್ ಕೊಟ್ಟಿಲ್ಲ ಅಂದ್ರೆ ಅದನ್ನ ಕೊಡ್ಸಂತ ಕೆಲಸ ನಾವು ಮಾಡ್ತೀರಿ. ಬೇರೆಯವ್ರ ತರ ಎಲೆಕ್ಷನ್ ಮಾತ್ರ ಬಂದು ನಿಮ್ಮ ಹತ್ರ ಓಟ್ಗಳು ಗಿಟ್ಗಳು ಕೇಳಕ್ ಬರಲ್ಲ.
ಸೇರಿಸಿ ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರು ಅವರು ಬಂದು ಯೋಜನೆಗಳ ಬಗ್ಗೆ ಸವಿವರವಾಗಿ ಎಲ್ಲವನ್ನು ತಿಳಿಸಿ, ಅಧಿಕಾರಿಗಳನ್ನು ಕರೆಸಿ ಆಯಾ ಇಲಾಖೆಗಳಿಂದ ಏನೇನು ಸೌಲಭ್ಯಗಳು ಸಿಗ್ತದೆ ಅನ್ನೋದನ್ನು ಅವರಿಗೆ ಮನದಟ್ಟಾಗುವ ರೀತಿಯಲ್ಲಿ, ಅರ್ಥ ಆಗುವ ರೀತಿಯಲ್ಲಿ ಇವತ್ತು ಎಲ್ಲ ಕಾರ್ಯಕ್ರಮಗಳು ಪ್ರತಿ ಪಂಚಾಯತಿಯಲ್ಲಿ ನಡೀತಾ ಇದೆ. ಯಾರ್ಯಾರಿಗೆ ಯೋಜನೆಗಳ ಬಗ್ಗೆ ಅವ್ರಿಗೆ ಅರ್ಥ ಆಗಿಲ್ಲ, ತಿಳ್ಕೊಳ್ಳೋಕ್ಕಾಗಿಲ್ಲ, ಇಲ್ಲ ಕಾರ್ಯಕ್ರಮ ಬಂದಿಲ್ಲ ಅಂದರೂ ಕೂಡ ಇದೇನು ಕೊನೆ ಅಲ್ಲ ಇವತ್ತಿಗೆ. ಅವ್ರು ಯಾರಾದರೂ ನನ್ನಾದರೂ ಸಂಪರ್ಕ ಮಾಡ್ಬೋದು, ನಮ್ಮ ಮುಖಂಡಗಳಾದರೂ ಸಂಪರ್ಕ ಸಂಪರ್ಕ ಮಾಡ್ಬೋದು. ಯಾವ ಯೋಜನೆಗಳ ಬಗ್ಗೆ ಅವ್ರು ಹೇಳ್ತಾರೋ ಆ ಯೋಜನೆಗಳ ಬಗ್ಗೆ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರಿಗೆ ಆ ಅನುದಾನ, ಆ ಆ ಫಲ ಅವ್ರಿಗೆ ಸಿಗೋಂಥ ರೀತಿಯಲ್ಲಿ ನಾವು ಅವರಿಗೆ ಸಹಾಯ ಮಾಡಲಿಕ್ಕೆ ನಾವು ಜೊತೆಲಿರ್ತೀವಿ.